ನಮಸ್ಕಾರ ರೀ ಎಲ್ಲರಿಗೂ. ಆ ವಿಷಯ ಏನಪ್ಪ ಅಂತಂದ್ರೆ, ಎತ್ತುಗಳ ಕುರ, ಆ ಕುರ ಏನು ಬೆಳೆದಿರ್ತಾರಲ್ಲ ಪಾದದಾಗ, ಅವುಗಳನ್ನು ಯಾವ ಥರ ತೆಗಿತಾರೋ, ಯಾವ ಥರ ಇದನ್ನು ಮಾಡ್ತಾರೋ ಅಂತ ಇದು ಎತ್ತುಗಳನ್ನು ಸಾಕಿದವ್ರಿಗೆ ಎಲ್ಲರಿಗೆ ಸರ್ವ ಸಾಮಾನ್ಯವಾಗಿ ಗೊತ್ತೇ ಇರ್ತೈತೆ ರೀ. ಅದು ಯುವ ರೈತರಿಗೆ ಆಗಿರ್ಬೋದು ಮತ್ತು ಈಗ ಯುವ ಜನ್ರೇಷನ್ಗೆ ಅಷ್ಟೊಂದು ಗೊತ್ತಿರಲ್ಲ ರೀ ಇದ್ರ ಬಗ್ಗೆ. ಅದ್ರ ಸಂಬಂಧ ಅವರಿಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸೋ ಸಂಬಂಧ ಈ ವಿಡಿಯೋ ಮಾಡತ್ತೇನೆ ರೀ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ ಮತ್ತು ಇದರಿಂದ ಲಾಭಗಳು ಏನದಾವ ಅಂತ ಹೇಳ್ತೇನೆ ರೀ. ಆಲ್ಮೋಸ್ಟ್ ಯಾರು ಮೊದಲಿನಿಂದ ಎತ್ತುಗಳು ಕಟ್ಕೋತ ಮತ್ತು ಹೋರಿಗಳ್ನ ಅದು ಯಾರು ಕಟ್ಕೋತ ಬಂದಾರ ಅವರಿಗೆಲ್ಲ ಇದ್ರ ಬಗ್ಗೆ ಸರ್ವ ಸಾಮಾನ್ಯವಾಗಿ ಗೊತ್ತೇ ಇರ್ತೈತೆ ರೀ. ಆದರೆ ಈಗ ಯುವ ಪೀಳಿಗೆಗೆ ಮತ್ತು ಈಗ ಸ್ಟಾರ್ಟ್ ಮಾಡೋರಿಗೆ ಇದೊಂದು ಹೆಲ್ಪ್ ಆಕೈತೆ ಅಂತ ಹೇಳಿ ಮಾಡ್ಲತ್ತೇನೆ ರೀ ವಿಡಿಯೋ. ಆ ಎತ್ತನ ಯಾವ ಥರ ಈಗ ಕೆಳಗೆ ಹಾಕ್ತಾರೆ ಮತ್ತು ಇವ್ರು ಈ ಥರ ಇರ್ತಾರೆ ರೀ. ತಾಲೂಕರಿಗೆ ಒಬ್ಬ ಆ ಕಡೆ ಈ ಕಡೆ ಇರ್ತಾರೆ ರೀ ಇವ್ರು ಕುರ ತೆಗಿಯೋರು. ಅವ್ರ ಕಾಂಟ್ಯಾಕ್ಟ್ ಮಾಡ್ರೆ ಒಂದು 10ರ ತನಕ ನಿಮ್ಮಲ್ಲಿ ದನಗಳಿದ್ದು ಅಂದ್ರೆ ಅವ್ರ ಮನೆಗೆ ಬರ್ತಾರೆ ರೀ. ಈ ಥರ ಹಗ್ಗ ಹಾಕಿ ಅದನ್ನು ಉಪವಾಸ ಇಡ್ಬೇಕಂತ ರೀ. ಅಂದ್ರೆ ಇಂದ ಕುರ ಕಡ್ಯಾರ್ದಾರಂದ್ರೆ ಒಂದು 3-4 ತಾಸು ಉಪವಾಸ ಇರ್ಬೇಕು ರೀ. ಅಂದ್ರೆ ಊಟ ಮಾಡಿತಂದ್ರೆ ಏನಾಕತ್ರಿ, ಅದಕ್ಕೆ ಹೊಟ್ಟಿಗೆ ಈಗ ಹೊಟ್ಟಿಗೆ ಹಗ್ಗ ಹಾಕಿ ಏನು ಕೆಡವುತ್ತಿರ್ತಾರಲ್ಲ, ಅವಾಗ ತ್ರಾಸು ಭಾಳ ಆಕತ್ರಿ. ಅದು ಎತ್ತು ಸಲೀಸಾಗಿ ಬೀಳಂಗಿಲ್ಲ ರೀ, ಎತ್ತಾಗಿರ್ಬೋದು ಕರ ಆಗಿರ್ಬೋದು. ಈ ಕಾರಣದಿಂದ ಅದನ್ನು ಉಪವಾಸ ಇಡ್ತಾರೆ ರೀ. ಮತ್ತು ಕುರ ಕಡ್ಸೋದ್ರಿಂದ ಕಾಲಿನಲ್ಲಿ ಪ್ರಾಬ್ಲಮ್ ಏನು ಇರ್ತೈತೆ ರೀ, ಕುರ ಬೆಳೆದ ಪ್ರಾಬ್ಲಮ್ ಆಕಿರ್ತೈತೆ ರೀ, ನಡ್ಲ್ಯಾಕ ಭಾಳ ಪ್ರಾಬ್ಲಮ್ ಆಕಿರ್ತಾವೆ, ಅದು ಸಾಲ್ವ್ ಆಕೈತೆ ರೀ. ಮತ್ತು ಒಂದು ಸ್ವಲ್ಪ ಕಾಲಾಗದು ವಂಕಿದ್ರೆ, ಒಂದು ಸ್ವಲ್ಪ ಯಾಸಿದು ಕಾಲು ಇಡ್ತಿದ್ರೆ ಇದರಿಂದ ಸೀದಾ ಆಕ್ಕವ್ರಿ ಅವು ಕಾಲು. ನೋಡಿರಿ, ಅವ್ರು ಯಾವ ಥರ ಹಗ್ಗ ಹಾಕಿ ಅದನ್ನು ಕರೆಕ್ಟಾಗಿ ಕೆಡುತ್ತಾರೆ. ಮತ್ತು ಕೆಡವಾಗದು ಒಂದು ಸ್ವಲ್ಪ ಇಂತಹ ನೆಲ ನೋಡ್ರಿ ಇಲ್ಲಿ ಯಾವ ಥರ ಐತಿ, ಮಣ್ಣಿನ ನೆಲ ಐತ್ರಿ. ಇಂಥ ನೆಲದಾಗ ಕೆಡುತ್ತ ಬರೀ ಏನಾಗಂಗಿಲ್ಲ ಅವಕ್ಕೆ. ವಿಡಿಯೋನ ಪೂರ್ತಿ ನೋಡ್ರಿ, ನಿಮಗೆ ಗೊತ್ತಾಗೈತಿ ಅದನ್ನ ಯಾವ ಥರ ಮಾಡ್ತಾರೋ. ಇದರಿಂದ ಉಪಯೋಗಗಳಂದ್ರೆ ಕಾಲುಗಳು ಭಾಳ ಕರೆಕ್ಟಾಗಿ ಇರ್ತಾವೆ ರೀ. ಮತ್ತು ಇದನ್ನು ಕಂಪಲ್ಸರಿ ಮಾಡಿಸ್ಲೇಬೇಕು ರೀ ಎಲ್ಲಕ್ಕೂ, ಎತ್ತಿಗಾಗಿರ್ಬೋದು ಕರುಗಳಿಗೆ ಆಗಿರ್ಬೋದು. ನೋಡಿರಿ, ಈ ಥರ ಅವನ್ನ ಕೆಡವಿ ಇನ್ನು ಕಾಲು ಕಟ್ಟಿ ಅವರ ಪ್ರೊಸೆಸ್ಸನ್ನು ಮುಂದುವರಿಸ್ತಾರೆ. ವಿಡಿಯೋನ ಕೊನೆ ತನಕ ನೋಡಿರಿ ಮತ್ತು ಹೀಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರೂ ತಮ್ಮ ಯಾರು ರೈತರು ತಮಗೆ ಪರಿಚಯ ಇರುವಂತಹ ರೈತರಿಗೆಲ್ಲ ಈ ವಿಡಿಯೋನ ಖಂಡಿತವಾಗಿ ಶೇರ್ ಮಾಡಿರಿ.
ಎತ್ತ ಬಿಡು, ಗಾಡ ಬಿಡು, ಕರ್ಕೊ. ಎತ್ತದು ಅಲ್ಲಿ ಅಲ್ಲಿ ಕಾಲು ಹಗ್ಗ.
ಹೊರಗಿನ ಕೊಡ್ತ ನೋಡ್ಲ.
ಕರೆ ಇವು ಡಾಂಬ್ರಿ ಮೇಲೆ ತಿರ್ಗಾಡ್ತಾವ ಎತ್ತ ನಿಮ್ಗೆ ಯಾವತ್ತು ದಿನ ಚಾಲು ಐತಿ ನಿಮ್ಗೆ ಡಾಂಬ್ರಿ.
ಸಾಹೇಬ ತಗದ್ ನೋಡ ಹೊರಗಿಂದ.
ಅಲ್ಲಿ ಹಾಕಿ.
ಹೊರಗಿಂದ ತುಳು ಒಂದು ಇಡಕ್ಕೆ.
ಒಟ್ಟ ನಾಲ್ಕು ಕಡೆ ಬೇಡ ಹೊರಪಿರ್ರೆ ಕಟ್ಟ ನಾಲ್ಕೊಂಡು ಕಟ್ಟಬೇಕು.
ಹೊರಪೇರಿ ಹಾಕು.
ಬೇಡ ಬೇಡ.
ಒಂದಿಟ್ಟು ಹಳ್ಳಿ ನೀರಿಗೆ ಹೋಗೋದವು ಒಂದು ತಿಂಗಳು ಬರ್ತಾವ.
ಅವಾಗ ಕಟ್ನೋತ್ ಮತ್ತೆ.
ಎಲ್ಲಿ ಹೋಗಲ್ಲ.
ಮತ್ತೆ ಅವಾಗ ಹೊಳಿ ಹೋಗಿ ಕಟ್ಟೈತ್ಲ.
ನೀರು ತೊಗೊಂಬರ್ಲಿಮ್ಮ.
ಈ ಯಾನೆಗ ಮ್ಯಾಗ ಗಜ ಗಜ ಇದ್ದಾವ ಎಲ್ಲಕ್ಕೆಲ್ಲ ಇವು.
ಹಾಂ ಹಾಂ ತಪ್ಪ.
ಆಮೆ ಸಪೆ ಸಪೆ ಅಲ್ಲಿ ಇವು.
ಅಂದ್ರೆ ಒಳಗಿನ ಕುರ ಒಂದು ಭಾಳ ಪಿಂಡೈತಿ ಕಲತ್ತೀನಿ. ನಿನ್ನ ಮನ್ಸು ಇಷ್ಟಿ ಹೆಂಗೆ ಮಾಡ್ತಿ ಮಾಡಿ.
ಮೊದಲು ಕೊಡಕ್ಕೆ.
ಪತ್ರ ಮೇಲೆ ಬಿಡು.
ಹಿಡ್ಕೊಂಡು ಹಿಡ್ಕೊಂಡು ಬಿಡೋಣ.
ಏ ಹಿಡ್ದು ಕೈಲಿ.
ಬುಟ್ಟಿ ಇಟ್ಲ, ಬುಟ್ಟಿ ಹೋಗಿರ್ಲ ತಗ್ತದ.
ಬರ್ತಾನ ಬುಟ್ಟಿ ತರಕ.
ನಾವು ನೀ ಯಾಕೆ ಪುಟ್ ತೆಗಿಲತ್ತೀವಿ? ಅದನ್ನು ನಿಮ್ಮದೇ ತಕೋರಿ, ಪೊಟ್ಟು ತಕೋ ಅಂತ ಪೌಂಡರ್ ನಮ್ಮ ಅಂತ ಹೇಳಿ ಬಿಡ್ ನೋಡ್ಲತ್ತೀವಿ.
ಗಪ್ಪ ಎತ್ತ ನಮ್ಮ ಅದು ಹಗ್ಗ ಬಿಚ್ಚಿ ಬಿಟ್ಟಿವಿ ನೋಡಿ ಕಾಲಿನ. ನಿಗಪ್ಪನ ಬಿಚ್ಚಿ ದೂರ ಸರಿತಾನ. ನಿಮ್ಮ ಕಾಚಾರ ಕೈ ಹಾಕಿ ಅದನ್ನ ವಿಚಾರ ಮಾಡ್ಕೊರಿ ನೀವು.
<laughs>
ಹಿಡಿವೆಲ್ಲ ಮುಗ ಹಾಕಿದೀವಲ್ಲ.
ಆ ಡಪ್ಳಾಪುರ ಮುಗ್ದಾನ.
ಹ್ಞೂ.
ಅಡ್ಡಕ್ಕೂ ತಂದಿಂತಮ್ಮ.
ಅದರ್ಲ ಹೇಳಿರ್ಲೆ ನೀವು ಡಪ್ಳಾಪುರ ಮುಗ್ದಾನ ಹಾಕಾನ ಥಂಡ ಕೊಡದೈತೆ ಒಂದು ಜರ.
ನಾಳೆ ಏನಾಯ್ತೇನೆ?
ಹಾಂ, ನಾಳೆ ಆಯ್ತು.
ನಮಗೆ ಇದ್ರ ಬೆನ್ನ ಹತ್ತದ ಆಗಲ್ಲ ಈಗ. ಅದೇನು ಮಣ್ಣು ಮಾಡ್ತೇನೆ.
ಮಗಡ ಮಾಡ್ತೀವಿ. ಬೇಡ ಬೇಡ.
ಓ. ಒಂದು ಮಿನಿಟ್ ತೆಗಿ.
ಏ, ಮೊದಲು ಅದನ್ನ ತೆಗಿಲ. ಮೇಲೆ ಮೇಲೆ ಬರ್ತದೆ.
ಹಿಂದ್ ಬಿಡಮ್ಮ ಕಾಲ ಕಡೆ.